ಚಿನ್ನದ ನಾಡು ಕೋಲಾರದಲ್ಲಿ ಗೆಲುವು ನಮ್ಮದೇ ಎಂದು ಕೆಪಿಸಿಸಿ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ dk shivakumar ಹೇಳಿದ್ದಾರೆ. ಕೋಲಾರದಲ್ಲಿ ನಡೆದ ರೋಡ್ ಶೋನಲ್ಲಿ ಭಾಗವಹಿಸಿದ ಡಿಕೆಶಿ, ಕಳೆದ ಬಾರಿ ನಮ್ಮದೇ ತಪ್ಪಿನಿಂದಾಗಿ ಇಲ್ಲಿ ಗೆಲ್ಲುವ ಸ್ಥಾನ ಕಳೆದುಕೊಂಡಿದ್ದೇವೆ. ಈ ಬಾರಿ ಬಿಜೆಪಿಯವರಿಗೆ ಸೋಲುವುದು ಗೊತ್ತಾಗಿ ಈ ಸ್ಥಾನವನ್ನು jds ಗೆ ಬಿಟ್ಟುಕೊಟ್ಟಿದ್ದಾರೆ. ನಮ್ಮ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲರೂ ಸೇರಿ ಕೆಲಸ ಮಾಡುತ್ತಿದ್ದಾರೆ. ಕೋಲಾರದಲ್ಲಿ ಮೂರು ಲಕ್ಷ ಮತಗಳ ಅಂತರದಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ಲುತ್ತಾರೆ. ರಾಜ್ಯದಲ್ಲಿ ಈ ಬಾರಿ ನಮ್ಮ ಪಕ್ಷ ಉತ್ತಮ ಸಾಧನೆ ಮಾಡಲಿದೆ. ಕಳೆದ ವಿಧಾನಸಭಾ ಚುನಾವಣೆಗಿಂತ ಉತ್ತಮ ಸಾಧನೆ ಮಾಡಲಿದೆ. ದೇಶದಲ್ಲಿಯೇ ಅತ್ಯಂತ ಬಲಿಷ್ಠ ಬಹುಮತದ ಸರ್ಕಾರ ಕರ್ನಾಟಕದಲ್ಲಿದೆ. ಬಿಜೆಪಿಯವರು ಚುನಾವಣೆ ನಂತರ ಸರ್ಕಾರ ಪತನವಾಗುತ್ತದೆ ಎಂಬ ಹಗಲು ಕನಸು ಕಾಣುತ್ತಿದ್ದಾರೆ. ರಾತ್ರಿ ಕಂಡ ಬಾವಿಗೆ ಹಗಲು ಬೀಳುತ್ತಿದ್ದಾರೆ ಎಂದು ಅಭ್ಯರ್ಥಿ ಪರ ಮತಯಾಚಿಸಿದರು.
ಚಿನ್ನದ ನಾಡು ಯಾವಾಗಲೂ ಕೂಡ congress ಪಕ್ಷ ಹೋದ್ ಸತಿ ಬಿಟ್ಟು ನಮ್ಮಲ್ಲೇ ಕೆಲವು ಭಿನ್ನಾಭಿಪ್ರಾಯ ಬಂದು ನಾವು ಸೋತು. ಈ ಸತಿ bjp ಸೋಲ್ತೀವಿ ಅಂತಾನೆ ತಿಳ್ಕೊಂಡು bjp ಅವ್ರಿಗೆ ಟಿಕೆಟ್ ಕೊಡದೆ ಜನತಾದಳದವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ನಾವು ಇಡೀ ರಾಜ್ಯ ಗಮನದಲ್ಲಿಟ್ಕೊಂಡು ನಾವು ಈ ಬಾರಿ ಒಬ್ಬ ಯುವಕನಿಗೆ, ವಿದ್ಯಾವಂತನಿಗೆ, ಬಹಳ ಪ್ರಜ್ಞಾವಂತನಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದೇವೆ. ಇಡೀ ನಮ್ಮ ಪಕ್ಷ ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ. ಒಂದು ಮೂರು ಲಕ್ಷ ಅಷ್ಟು ಹೆಚ್ಚು ಅಂತರದಿಂದ ನಮ್ಮ ಅಭ್ಯರ್ಥಿ ಗೆಲ್ತಾರೆ.
ಹೊರಗೆ ಹೊರಗಡೆಯಿಂದ ಅಭ್ಯರ್ಥಿ ಅಂತ ಹೇಳ್ತಾರೆ ಸರ್.
ಎಲ್ಲೂ ಭಿನ್ನಾಭಿಪ್ರಾಯ ಇಲ್ಲ. ಎಲ್ಲರೂ ಸೇರಿ ಎಲ್ಲರನ್ನು ಕುಂಡಿಸ್ಕೊಂಡು ನಾವು ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ದೇವೆ. ಕೆಲವು ಸಮುದಾಯಕ್ಕೆ ಕೊಡಬೇಕು ಅನ್ನೋದು ಕೆಲವು ಇತ್ತು. ನಾವು ರಾಜ್ಯದ ಹಿತವನ್ನ ಗಮನದಲ್ಲಿಟ್ಕೊಂಡು ಎಲ್ಲರ ಜೊತೆ ಮಾತಾಡಿ ನಾವು ಈ ತೀರ್ಮಾನವನ್ನು ಮಾಡಿದ್ದೇವೆ.
ಸರ್, ಕೋಲಾರ ಜಿಲ್ಲೆ ಅಭ್ಯರ್ಥಿ ಅಲ್ಲ, ಹೊರಗಿನವರು ಅಭ್ಯರ್ಥಿ ಅಂತ ಹೇಳಿ.
ಆಯ್ತು, ಹೋದ್ ಸತಿ bjp ಎಲ್ಲಿವರು? ಹೋದ್ ಸತಿ bjp ಅಭ್ಯರ್ಥಿ ಏನು ಬೆಂಗಳೂರಿನವರ, ಇದು ಕೋಲಾರವರ? ಯಾವ ಮಾಲೂರವರು ಯಾರು ಇರ್ಲಿಲ್ಲ ಅವರು. ಹೋದ್ ಸತಿ ಅಭ್ಯರ್ಥಿನೂ bengaluru ಸಿಟಿಯವರು ಇದ್ದವರು. ನಮ್ಮ
ಸರ್ ಸರ್ ರಾಜ್ಯದಲ್ಲಿ congress ಮುಕ್ತ ರಾಜ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್ bjp ಅವರು.
ನೋಡಪ್ಪ, ಕನಸು ನೂರ ಮೂವತ್ತಾರು ಸೀಟ್ ಗೆದ್ದಿದ್ದೀವಿ, ಆಯ್ತಾ? ಬಲಿಷ್ಠವಾಗಿ ಇಡೀ ದೇಶದಲ್ಲೇ ಬಲಿಷ್ಠ ಅಂತಂದ್ರೆ ಕರ್ನಾಟಕದಲ್ಲಿ. ಮತ್ತೆ ಪಾರ್ಲಿಮೆಂಟಲ್ಲಿ ಅಸೆಂಬ್ಲಿಲಿ ಏನು ಬಂತು ಅದಕ್ಕಿಂತ ಹೆಚ್ಚು ಸೀಟು ಪಾರ್ಲಿಮೆಂಟ್.